ಜಿಲ್ಲೆಯಲ್ಲಿ ಭಾರತ ಇಲ್ಲಿ ಬರ್ತಾರೆ PWD ಈಗ ಹಾಸನ ಜಿಲ್ಲೆಯಲ್ಲಿ ಕಳೆದ 6 ತಿಂಗಳಾದರೂ 5 ತಿಂಗಳಾಗಿದೆ ಮಳೆ, 5 ತಿಂಗಳುಗಳ ಕಾಲ ಕಳೆದ್ರು ಸುಮಾರು 1444 ಜನ ರೈತರು, ತೋಟಗಾರಿಕೆ ರೈತರು, 1444 ತೋಟಗಾರಿಕೆ ರೈತರು ಸುಮಾರು 49 ಕೋಟಿ. NDRF guidelines ನಾನು ಇದೆಲ್ಲ ಹೇಳೋದು. NDRF guidelines ಪ್ರಕಾರ 49 ಕೋಟಿ ನಷ್ಟ ಇದೆ. ಅದೇ ರೀತಿ ಕೃಷಿ ಇಲಾಖೆದು ಅದು 444 ಹೆಕ್ಟೇರು ತೋಟಗಾರಿಕೆ ಬೆಳೆ, ಅಂದರೆ ಸುಮಾರು 1,500 ಹೆಕ್ಟೇರು ಅಲ್ಲ ತೋಟಗಾರಿಕೆ. ಅದೇ ರೀತಿ ಕೃಷಿ ಸುಮಾರು 861 ಹೆಕ್ಟೇರು, ಅಂದರೆ 2,000 ಎಕರೆ, 861.06 ಹೆಕ್ಟೇರ್, ಅದು ಸುಮಾರು 86 ಕೋಟಿ NDRF guidelines ಪ್ರಕಾರ.
861
ಮತ್ತೆ ಕೆರೆಗಳು 99 ಕೆರೆ NDRF guidelines ಪ್ರಕಾರನೇ 148 ಕೋಟಿ ರೂಪಾಯಿ ಆಗುತ್ತೆ. 148 ಕೋಟಿ ಗೊತ್ತಾಯ್ತು ಸರ್. PWD road 99 ಕೆರೆ, PWD road 646 kilometre, 646.8 kilometres. ಆಮೇಲೆ ಬ್ರಿಡ್ಜಸ್ PWD 38 bridge ಹೋಗಿ ಕೊಲಾಪ್ಸ್ ಆಗಿವೆ. ಇದೇ ರೀತಿ PRD ಇವೆಲ್ಲ NDRF guidelines ಪ್ರಕಾರನೇ ಕೊಡ್ಲಿ ಅಂತ ಕೇಳ್ತಾ ಇದ್ದೀವಿ. ಓನ್ಲಿ ಅಟ್ಲೀಸ್ಟ್ ಗುಂಡಿ ಮುಚ್ಚಕ್ಕಾದ್ರು ಕೊಡಿ, ಗುಂಡಿ ಮುಚ್ಚೋದು ಇಲ್ಲ. ಆಮೇಲೆ ಒಂದೊಂದು ಕಾಡು ಬೆಳೆದಂಗೆ ಬೆಳೆದೈತೆ ಕೆಳಗಡೆ ಕಾಡು ಎಷ್ಟು ಚೆನ್ನಾಗಿವೆ ಗೊತ್ತಾಯ್ತಾ ಸರ್. ರೋಡಲ್ಲಿ ಆ ಥರ ಐತೆ, ರೋಡೇ ಕಾಣಲ್ಲ.
PWD ಎಷ್ಟು ಡ್ಯಾಮೇಜ್,
PRDನಲ್ಲಿ 1 ರೂಪಾಯಿ ಇವತ್ತುವರೆಗೆ ಗ್ರ್ಯಾಂಟ್ ಕೊಟ್ಟಿಲ್ಲ.
PWD ಎಷ್ಟು ಡ್ಯಾಮೇಜ್ ಒಟ್ಟಿಗೆ ಅಮೌಂಟ್.
ಅದು ಅಮೌಂಟ್ ಬೇಕಾದ್ರೆ ಹೇಳ್ತೀನಿ ಎಷ್ಟು ಅಂತ. ಅದೇ ರೀತಿ PRDನಲ್ಲಿ 1 ರೂಪಾಯಿ ಇಲ್ಲ. ಎಲ್ಲೋ ಈಗ ಸುಮ್ಮನೆ 4 ವರ್ಷಕ್ಕೆ PWDಲೆಲ್ಲ ಗುಂಡಿ ಮುಚ್ಚಕ್ಕೆ ಅದು ಬಿಲ್ಲು ಕಳ್ಳು ಮಾಡೋಕ್ಕೆ ಏನೋ ಕೊಟ್ಟಿರ್ಬೇಕು, ನನಗೆ ಗೊತ್ತಿಲ್ಲ. ಈಗ ಈ ಥರ ರೈತರ ಬಗ್ಗೆ ಈ ಸರ್ಕಾರ 4ರಿಂದ 5 ತಿಂಗಳಾದ್ರೂ ಇವತ್ತು ಅವೇನು ಮಾಡ್ತೇವೆ, ಬೆಳೆ ಹಾಕ್ಯವ್ರೆ. ಇದು NDRF guidelines ಪ್ರಕಾರ ಹೋದ್ರೆ, ಅವ್ರ ಸ್ವಂತ ಮಟ್ಟದ ಪ್ರಕಾರ ಹೋದ್ರೆ ಕೆರೆದೇ 750 ಕೋಟಿ ಆಯ್ತು.
ಇದೇ ಒಂದು ಇದೈತಲ್ಲ, ಅದೊಂದು 200 ಕೋಟಿ ಆಯ್ತಿದ್ರು ಇವೆರಡರಿಂದ. ರೈತರು ಇವತ್ತು ಬೆಳೆ ಮಾಡೋರಲ್ಲ ಸರ್, 2,000 ಎಕರೆ ಅಂದರೆ ಒಂದು ಎಕರೆಗೆ 10,000 ರೂಪಾಯಿ ಖರ್ಚು ಮಾಡಿದ್ರೆ ಎಷ್ಟಾಯ್ತು ಕೊಟ್ರೆ 200 ಕೋಟಿ ಆಯ್ತು. ಅದೇ ರೀತಿ ಇದು 1,500 ಕೋಟಿ. ರೈತರು ಬೆಳೆ ಹಾಕಿರೋ ಖರ್ಚು ತಗೊಂಡು ಹೋದ್ರೆ ಒಂದು 3,000 ಕೋಟಿ 4,000 ಕೋಟಿ ನಷ್ಟ ಆಯ್ತು. ಇವತ್ತು ಬೇಡ, ಒಂದು ಅರ್ಧನಾರು ಕೊಡಿ, ಏನು ರಾಜ್ಯ ಸರ್ಕಾರದಿಂದ ಕೊಡಿ. ಹಿಂದೆಗಳು ಸರ್ಕಾರಗಳ ಹಿಂದೆ ಕೊಟ್ಟಿಲ್ವಾ? ಈ ಸರ್ಕಾರ ಮಳೆ ಹಾನಿ ಬಗ್ಗೆ ಇವತ್ತುವರೆಗೆ ಯಾವುದೇ ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಕೂಡಲೇ ಪರಿಹಾರ ಕೊಡಬೇಕು ಅಂತ ನಾನು ಆಗ್ರಹ ಪಡಿಸ್ತೀನಿ. ಅಥವಾ ರಾಜ್ಯ ಸರ್ಕಾರ ಈಗ ನಾವೇನಾದ್ರು 5 ಗ್ಯಾರಂಟಿ ಕೊಟ್ಟು ಕೊಡೋಕ್ಕಾಗಲ್ಲ ಈ ಸಾರಿ ಅಂತನಾರು ರೈತರಿಗೊಂದು ನೇರವಾಗಿ ಹೇಳಿ, ಕೊಡೋಕ್ಕಾಗಲ್ಲ, ನಾವು 5 ಗ್ಯಾರಂಟಿ ಕೊಟ್ಟಿದ್ದೀವಿ, ಏನು ಫ್ಲಡ್ ಡ್ಯಾಮೇಜ್ ದುಡ್ಡು ನಾವು ಕೊಡೋಕ್ಕಾಗಲ್ಲ ಅಂತ ನೇರವಾಗಿ ಹೇಳಿ, ಗೊತ್ತಾಯ್ತಾ? ಅದರಿಂದ ಅದ್ಬಿಟ್ಟು ಕೊಡದಲ್ಲಿ 4-5 ತಿಂಗಳಿಂದ ರೈತರು ಬರುತ್ತೆ ಅಂತ ಕಾಯ್ಕೊಂಡಿದ್ದು, ಕಾಲು ಭಾಗ ಬರುತ್ತೆ, ಕಾಲು ಭಾಗ ಇಲ್ಲ 20% ಇದು ಅವ್ರು ಖರ್ಚು ಮಾಡಿರೋದ, ಅದನ್ನ ಕೊಡಿ ಅಂತ ಮನವಿ ಮಾಡ್ತಾ ಇದ್ರು. ಗೊತ್ತಾಯ್ತು ಸರ್? ಆಮೇಲೆ ಜಿಲ್ಲೆ ಒಳಗೆ ವರ್ಗಾವಣೆ ದಂಧೆನೂ ನಡೀತಾ ಇದೆ. ಈ ಹಾಸ್ಟ್ಲು ಅಡಿಗೆಯವರೆಲ್ಲ ಅವ್ರ ತಲೂ 5,000 10,000 ಕೈ ಇಡ್ತಾವ್ರೆ. ಅದೇನಾಗುತ್ತೆ, ಅಡಿಗೆ ಮಾಡ್ತಾರೆ ಹೆಣ್ಮಕ್ಳು, ಅವ್ರ ತಲೂ 5,000 10,000ಕ್ಕೆ ಕೈ ಹೊಟ್ಟೋದು. ಬೇಕಾದ್ರೆ ದಾಖಲೆ ಕೊಡಬೇಕು ಅವ್ರು ಕೊಡ್ತೀನಿ, ಅವರು ಎದುರಿಸೋದು ಅಧಿಕಾರ ಮಾಡ್ತಾರೆ ಕೆಲವರು ರಾಜಕೀಯದ ಇವರು ಅಧಿಕಾರಿಗಳು ಅವ್ರಿಗೆ ಎದುರಿಕೊಂಡು
ಇವರು ವಸೂಲಿ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು, ಅಧಿಕಾರಿಗಳು ವಸೂಲಿ ಮಾಡ್ತಾರೆ,
ಯಾರು ವಸೂಲು ಮಾಡ್ತಾರೆ ಕೆಲವು ವ್ಯಕ್ತಿಗಳು,
ಮಧ್ಯವರ್ತಿಗಳ.
ಮಧ್ಯವರ್ತಿಗಳು. ಬೇಕಾದ್ರೆ ಇತ್ತು ನಾನು ಅಧಿಕಾರಿಗಳು ಅಂತ ಅಲ್ಲ, ಅಧಿಕಾರಿಗಳಿಗೆ ಸಹಕಾರ ಕೊಡ್ತೇನೆ, ಹೆಂಗ್ ಕೊಟ್ಟರು ಅವ್ರು ಟ್ರಾನ್ಸ್ಫರ್ ಮಾಡ್ತಾರೆ. ಬೇಕಾದ್ರೆ ವಿಡಿಯೋ ಬೇಕು, ಇದು ಬೇಕು ಅಂದ್ರೆ ಕೊಡಿಸ್ತೀನಿ. 5 ಲಕ್ಷ ಜಿಲ್ಲೆ ಎಲ್ಲ ಕಡೆ ಅಟೆಂಡರ್ಗಳು ಅಡಿಗೆರು ಅವ್ರ ತೋಲು ಬಿಡ್ತಾ ಇಲ್ಲ ಕೆಲವು ಸಂಘ ಇವರು. ಗೊತ್ತಾಯ್ತು ಸರ್? ನಾನು ಅಧಿಕಾರಿಗಳು ಇದಕ್ಕಿಂತ ಅವಕಾಶ ಕೊಡಬಾರ್ದು. ಅವೇನೋ ಹೆಣ್ಮಕ್ಳುಗಳು ಕೆಲಸಕ್ಕೆ ಸೇರ್ಕೊಂಡಿರ್ತೇವೆ, ಅವು ಪಾಪ ಬರೋ ಸಂಬಳ, ಅವೇನು ಹೇಳ್ತೇವೆ, ಸರ್ ಇಲ್ಲ ಮುಂದಿನ ವಾರ ಕೊಡ್ತೀನಿ, ಈಗ 5,000 ಕೊಟ್ಟಿದ್ದೀನಿ, ಮುಂದಿನ ವಾರ ಒಂದು 10 ಕೊಡ್ತೀನಿ, ನಾನು ಸಾಲ ಮಾಡಿಕೊಡ್ತಾ ಇದ್ದೀನಿ ಅಂತ ಬಡ್ಕತ್ತವೆ. ಇದರಲ್ಲೇ ನಿಮ್ಮ ಎಂಥದಪ್ಪ ಇದು ಹೇಳ್ತಾರಲ್ಲ ನಿಮ್ಮ ಅದರಲ್ಲಿ. ಆದರೂ ಇವರು ಅವ್ಯಾವ ಲೆಕ್ಕಕ್ಕಿಲ್ಲ.
ಇದನ್ನ ಯಾರ್ಯಾರು ಮಾಡ್ತಾರೆ ಅದೆಲ್ಲ ಬಹಿರಂಗ ಬೇಕಾದ್ರೆ ಆ ಕ್ಯಾಸೆಟ್ ಬೇಕಾದ್ರೆ ಬಿಡುಗಡೆ ಮಾಡೋದ್ರು ಮಾಡ್ತೀನಿ ಬೇಕಾದ್ರೆ.
80 ಕೋಟಿ 99.